ಸಮಸ್ತ ನಾಡಿನ ಜನತೆಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಮಣ್ಣಿನ ಗಣಪತಿಯನ್ನೇ ಉಪಯೋಗಿಸಿ ಸ್ವಚ್ಛತೆಯನ್ನು ಕಾಪಾಡಿ ಪ್ರಕೃತಿಯನ್ನು ಕಾಪಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಸರ್, ನಾವು ಎಲ್ಲರಿಗೂ ಹೇಳಿದ್ದೀವಿ, ಎಲ್ಲರೂ ಪರ್ಮಿಷನ್ ಕೇಳಕ್ಕೆ ಬಂದಾಗ ಮಣ್ಣಿನ ಗಣಪತಿಯನ್ನೇ ಉಪಯೋಗಿಸ್ಬೇಕು, ಇಂಥ ಕಡೆಯೇ ವಿಸರ್ಜನೆ ಮಾಡಬೇಕು, ಏನು ಎಲ್ಲ ಕಡೆ ಪೊಲೀಸು ಇಲಾಖೆಯಿಂದನೂ ಪರ್ಮಿಷನ್ ತೊಗೊಬೇಕು, ಏನು ಗಲಾಟೆ ಇದು ಏನು ಇಲ್ಲದೆ ಸುಸಜ್ಜಿತವಾಗಿ ಎಲ್ಲ ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ ಎಲ್ಲರಿಗೂ ಹೇಳಿ ಪರ್ಮಿಷನ್ ಕೊಟ್ಟಿದ್ದೀವಿ ಸರ್.
ಅಲ್ಲ, ನೀವು ಗಣೇಶ ಬಿಡೋದಕ್ಕೆ ಏನಾರು ವ್ಯವಸ್ಥೆ, ಪಂಚಾಯತ್ ವತಿಯಿಂದ ವ್ಯವಸ್ಥೆ ಮಾಡಿದ್ದೀರಾ?
ಇಲ್ಲ ಸರ್, ಕೆರೆಗಳಲ್ಲಿ ನೀರಿದೆ, ಎಲ್ಲ ಹಳ್ಳಿಗಳಲ್ಲೂ ಕೆರೆಗಳಲ್ಲಿ ನೀರಿದೆ, ಅಲ್ಲಿ ಇದು ಮಾಡಿ ಹೇಳಿದ್ದೀವಿ ಸರ್ ಎಲ್ಲ.
ನಮ್ಮ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಹಾಗೂ ಎಲ್ಲ ಸಾರ್ವಜನಿಕರಿಗೂ ಮತ್ತು ಗ್ರಾಮಸ್ಥರು ಮತ್ತು ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಸಾರಿ ಗೌರಿ ಗಣೇಶ ಹಬ್ಬ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ದಾರೆ. ಎಲ್ಲ ಚೆನ್ನಾಗಿ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗೈತೆ. ಆ ಕಾರಣದಿಂದ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ದಾರೆ. ನಮ್ಮ ಶಾಸಕರು ಕೂಡ ಎಲ್ಲರೂ ಗೌರಿ ಗಣೇಶ ಹಬ್ಬಕ್ಕೆ ಶುಭ ಕೋರಿದ್ದಾರೆ. ಮತ್ತು ನಮ್ಮ ಪಂಚಾಯಿತಿಯಲ್ಲೂ ಅಷ್ಟೇ ಎಲ್ಲ ಗೌರಿ ಗಣೇಶ ಕೂರಿಸೋರ್ಗೆಲ್ಲರಿಗೂ ನಾವು ಈ ಗಣೇಶ ಮೂರ್ತಿನ ಮಣ್ಣಿನ ಗಣೇಶನೇ ಬಳಸಬೇಕು. ಈ POP Ganesha ಮತ್ತು ಈ ಪೇಪರ್ ಗಣೇಶ ಅಂತೇಳಿ ಬಳಸಿ ಎಲ್ಲ ಕೆರೆ ಕುಂಟೆಲೆಲ್ಲ ಬಿಟ್ಟಾಗ ನೈರ್ಮಲ್ಯ ಆಗ್ತದೆ ಅಂತ ಹೇಳಿ ಎಲ್ಲ ಮಣ್ಣಿನ ಗಣೇಶನೇ ಬಳಸಬೇಕು ಅಂತ ಹೇಳ್ತಾ ಇದ್ದೀವಿ. ಮತ್ತು ನೈಟ್ ಟೈಮಲ್ಲಿ ಗಣೇಶ ಬಿಡಬೇಕಾದ್ರೆ ಯಾವುದೇ ರೀತಿ ಗಲಾಟೆಗಳು ಆಗದಿರೋ ಥರ, ಮತ್ತು ಈ ಒಬ್ರಿಗೊಬ್ಬರು ಜಗಳಗಳು ಮಾಡ್ಕೊಳೋದು ಆ ಥರ ಏನು ನಡಿಬಾರ್ದು ಅಂತೇಳಿ ಪೊಲೀಸ್ ಸ್ಟೇಷನ್ನಿಂದನೂ ಎಲ್ಲ ಗೈಡ್ಲೈನ್ಸ್ ಅವರು ಕೂಡ ಕೊಡ್ತಾಯಿದ್ದಾರೆ. ಆದಷ್ಟು ಸ್ವಲ್ಪ ಬೇಗ ಗಣೇಶನ ಒಂದು 12 ಗಂಟೆ ರಾತ್ರಿಗಿನ್ನ ಮುಂಚೆನೇ ಗಣೇಶ ವಿಸರ್ಜನೆ ಮಾಡೋ ಥರ ಎಲ್ಲರಿಗೂ ಡೈರೆಕ್ಷನ್ನು ಕೊಡ್ತಾಯಿದ್ದಾರೆ ಪೊಲೀಸ್ ಸ್ಟೇಷನಲ್ಲೂ. ನಾವು ಅಷ್ಟೇ ಪಂಚಾಯತಿಯಿಂದ ಎಲ್ಲರಿಗೂ ಯಾವುದೇ ರೀತಿ ತೊಂದರೆ ಆಗದಿರೋ ಥರ ಆಚರಣೆ ಮಾಡಿರಿ ಅಂತ ಹೇಳಿ ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಎಲ್ಲ ನಾಡಿನ ಸಮಸ್ತ ಜನತೆಗೆ, ಪಂಚಾಯತಿ ವ್ಯಾಪ್ತಿ ಜನಗಳಿಗೆಲ್ಲನೂ ನಾವು ಗೌರಿ ಗಣೇಶ ಹಬ್ಬದ ಶುಭಾಶಯನ ಕೋರ್ತಾ ಇದ್ದೀವಿ.